ಆ, ಸುನಿಲ್ ಸರ್, ನಿಮ್ಮ ಪರಿಚಯ ನನಗೆ ಸ್ವಲ್ಪ ಮಟ್ಟಿಗೆ ಇದೆ, ಆದರೆ ನಮ್ಮ ನೋಡುಗರಿಗೆ ಕೆಲವು ಜನಕ್ಕೆ ಪರಿಚಯ ಇದೆ, ಕೆಲವು ಜನಕ್ಕೆ ಪರಿಚಯ ಇಲ್ಲ. ಆ, ಸುನಿಲ್ ಸರ್ ಅಂದ್ರೆ ಯಾರು ಅಂತ ನಿಮ್ಮ ಒಂದು ಸಣ್ಣ ಪರಿಚಯವನ್ನು ಅವರಿಗೆ ತಿಳಿಸೋದಾದ್ರೆ ಸರ್.
ನಾನು ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ವಕೀಲನ ಕೆಲಸ ಮಾಡ್ತಾ ಇದ್ದೀನಿ. ನಾನು ಮೂಲತಃ ಶಿಕ್ಷಕನಾಗಿ ನನ್ನ ವೃತ್ತಿ ಜೀವನವನ್ನು ಶುರು ಮಾಡಿದೆ. ಅದಾದ ನಂತರ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ಅನೇಕ ಪ್ರಕರಣಗಳಲ್ಲಿ ಬಡವರ ಪರವಾಗಿ, ಶೋಷಿತ ವರ್ಗದ ಪರವಾಗಿ, ಮಹಿಳೆಯರ ಪರವಾಗಿ ವಿಶೇಷವಾಗಿ ಒಂದು ವಾದ ಮಂಡನೆಯನ್ನು ಮಾಡಿ ಅವರಿಗೆ ನ್ಯಾಯ ದೊರಕಿಸಿಕೊಡಲು ಬಹಳಷ್ಟು ಹೋರಾಟ ಮಾಡಿದ್ದೀನಿ. ಈಗ ಶಿಕ್ಷಕರ ಕ್ಷೇತ್ರದ ಎಲೆಕ್ಷನ್ ಬಂದಿದೆ. ಎಲೆಕ್ಷನ್ನಲ್ಲಿ ನಾನು ಒಬ್ಬ ಪ್ರತಿನಿಧಿಯಾಗಿ ನಾನು ಅದು ಎಲೆಕ್ಷನಲ್ಲಿ ಕಂಟೆಸ್ಟ್ ಮಾಡ್ತಾ ಇದ್ದೀನಿ. ಈ ಶಿಕ್ಷಕರ ಕ್ಷೇತ್ರದಲ್ಲಿ ಹಳೆ ಅಭ್ಯರ್ಥಿ ಯಾರು ಇದ್ರು ಅವ್ರಿಗೊಂದು ಆರು ವರ್ಷಗಳ ಸುದೀರ್ಘವಾದಂಥ ಸಮಯ ಇತ್ತು. ಬಟ್ ಅವರು ಮೂರು ವರ್ಷಕ್ಕೆ ರಾಜೀನಾಮೆಯನ್ನು ಕೊಟ್ಟು ಶಿಕ್ಷಕರ ಕ್ಷೇತ್ರವನ್ನು ಬಿಟ್ಟು ಅವರು ತಮ್ಮ ವೈಯಕ್ತಿಕ ಹಿತ ಹಿತಾಸಕ್ತಿಗೋಸ್ಕರ ಬೇರೆ ಕಡೆ ಹೋಗ್ತಾರೆ. ಹಾಗಾಗಿ ಶಿಕ್ಷಕರ ಕ್ಷೇತ್ರದಲ್ಲಿ ಒಂದು ಇಲ್ಲೊಂದು ಇಲ್ಲೊಂದು ಖಾಲಿ ಇದೆ. ಶಿಕ್ಷಕರ ಕ್ಷೇತ್ರದಲ್ಲಿ ಇಲ್ಲೊಂದು ಬಹಳಷ್ಟು ಸಮಸ್ಯೆ ಇದೆ. ಇಲ್ಲಿ ಶಿಕ್ಷಕರು ಅನೇಕ ಸಮಸ್ಯೆಗಳಿಂದ ಬಹಳಷ್ಟು ವರ್ಷಗಳಿಂದ ಪರಿಹಾರ ಕಾಣದೆ ಕೂತಿದ್ದಾರೆ. ಆ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಕೊಡಿಸಲು ಕೊಡಿಸು ಕೊಡಿಸಲು ನಾನು ಅವರ ಪ್ರತಿನಿಧಿಯಾಗಿ ಈ ಸರಿ ನಾನು ಕಂಟೆಸ್ಟ್ ಮಾಡ್ತಾ ಇದ್ದೀನಿ.
ಸರ್, ಇವಾಗ ನೀವು ಒಂದ್ ಕಡೆ ಲಾಯರ್ ಆಗಿದ್ದೀರಿ. ಈ ಟೀಚರ್ಸ್ಗಳ ಒಂದು ಸಮಸ್ಯೆಗಳ ಬಗ್ಗೆ ಮತ್ತೆ ಆ ಒಂದು ಇವಾಗ ಎಲೆಕ್ಷನ್ ಅಲ್ಲೂ ಕೂಡ ಭಾಗವಹಿಸ್ತೀನಿ ಅಂತ ಇದ್ದೀರಾ. ಆ, ಯಾಕೆ ಸರ್ ಇದು ನಿಮ್ಗೆ ಈ ಕಡೆ ಇದು ಇದು ಚೆನ್ನಾಗಿತ್ತು, ಈಗ ಯಾಕೆ ಅದಕ್ಕೆ ಹೋಗ್ತಾ ಇದ್ದೀರಾ?
ನಾನು ವಕೀಲನಾಗಿ ಏನು ಕೆಲಸ ಮಾಡ್ತಿದ್ದೀನೋ, ವಕೀಲನಾಗಿ ನನ್ನ ವೃತ್ತಿಯನ್ನು ನಾನೇನು ಬಿಡ್ತಾ ಇಲ್ಲ, ಈ ವೃತ್ತಿಯನ್ನು ಕಂಟಿನ್ಯೂ ಮಾಡ್ತೀನಿ. ಇದರಲ್ಲೂ ಕೂಡ ಅನೇಕ ವಿಚಾರಗಳಲ್ಲಿ ಎಷ್ಟೋ ಜನಗಳು ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡು ಬಂದು ಪ್ರಕರಣಗಳು ಕೊಟ್ಟಿದ್ದಾರೆ. ಅವ್ರಿಗೆ ನ್ಯಾಯ ಕೊಡಿಸುವಂಥದ್ದು ನನ್ನ ಧರ್ಮ. ಜೊತೆಯಲ್ಲಿ ನಾನು ಮೂಲತಃ ಶಿಕ್ಷಕನಾಗಿ ಬಂದವನು. ಸೊ ಶಿಕ್ಷಕರ ಸಮಾಜದಲ್ಲಿ ಅನೇಕ ಸಮಸ್ಯೆಗಳು ನೋಡಿದಾಗ ಬಹಳಷ್ಟು ಬೇಸರ ಆಯಿತು. ಕೋವಿಡ್ ಸಮಯದಲ್ಲಂತೂ ಅನೇಕ ಶಿಕ್ಷಕರಿಗೆ ಬೆಡ್ ಸಿಕ್ಕಿಲ್ಲ. ಎಷ್ಟೋ ಶಿಕ್ಷಕರು ಶಿಕ್ಷಕರು ಪಾಪ ಆತ್ಮಹತ್ಯೆ ಮಾಡ್ಕೊಳ್ಳುವಂಥ ಪರಿಸ್ಥಿತಿಗೆ ಬಂದ್ಬಿಟ್ರು. ಸಂಬಳ ಸಿಕ್ಕಿಲ್ಲ, ಆಕ್ಸಿಜನ್ ಸಿಲಿಂಡರ್ ಸಿಕ್ಕಿಲ್ಲ. ಆಗ ಶಿಕ್ಷಕರ ಪ್ರತಿನಿಧಿ ಯಾರಿದ್ರು ಅವ್ರು ಎಂದೂ ಕೂಡ ಅವ್ರಿಗೆ ಸ್ಪಂದನೆ ಮಾಡಿಲ್ಲ. ಹಾಗಾಗಿ ಅದು ಬಹಳಷ್ಟು ನೋವಿದೆ. ಈಗಲೂ ಕೂಡ ಹದಿನೈದು ಇಪ್ಪತ್ತು ವರ್ಷ ಆದ್ರೂ ಕೂಡ ಶಿಕ್ಷಕರು ಈಗಲೂ ಅದೇ ಪರಿಸ್ಥಿತಿಲಿದ್ದಾರೆ. ಎಲ್ಲೂ ಕೂಡ ಅವರು ಆರ್ಥಿಕವಾಗಿ ಇಂಪ್ರೂವ್ಮೆಂಟ್ ಆಗಿಲ್ಲ, ಸ್ವಾವಲಂಬಿಗಳಾಗಿಲ್ಲ, ಅವ್ರಿಗೊಂದು ಲೋನ್ ಸಿಗೋದಿಲ್ಲ, ಅವ್ರಿಗೊಂದು ಹೆಲ್ತ್ ಕಾರ್ಡ್ ಇಲ್ಲ. ಮತ್ತು ಎಷ್ಟೋ ಜನ ಬರೀ ಮಿನಿಮಮ್ ಸಂಬಳಕ್ಕೆ ಎಂಟು ಸಾವಿರ ಹತ್ತು ಸಾವಿರ ಕೆಲಸ ಮಾಡ್ತಾರೆ. ಅದೇ ಶಿಕ್ಷಕರ ವಿಚಾರದಲ್ಲಿರ್ತಾರೆ. ಅಲ್ಲಿ ಅನ್ಏಡೆಡ್ ಇನ್ಸ್ಟಿಟ್ಯೂಷನ್ಸ್ ಆದ್ರೆ ಅವ್ರದ್ದು ಒಂಥರ ಸಮಸ್ಯೆ ಇದೆ, ಅವ್ರಿಗೆ ಪರ್ಮನೆನ್ಸ್ ಇರೋದಿಲ್ಲ, ಪೆನ್ಷನ್ ಸಿಗೋದಿಲ್ಲ. ಎಲ್ಲ ಸಮ ಸಮಸ್ಯೆಗಳನ್ನು ನಾವು ನೋಡ್ತಿದ್ದಾಗ ಹದಿನೈದು ವರ್ಷ ಇಪ್ಪತ್ತು ವರ್ಷದಿಂದ ಅದೇ ತರ ಇದೆ. ಅವರಲ್ಲೂ ಕೂಡ ಅವ್ರ ಜೀವನದಲ್ಲಿ ಒಂದು ಮಾರ್ಪಾಡಾಗ್ಬೇಕಲ್ಲ. ಮಾರ್ಪಾಡಾಗಬೇಕು ಅಂದ್ರೆ ಈ ವಿಚಾರಗಳು ಅಸೆಂಬ್ಲಿನಲ್ಲಿ ಚರ್ಚೆ ಆಗಬೇಕು. ಸರ್ಕಾರ ಕೂಡ ಶಿಕ್ಷಕರ ಹಿತಕ್ಕೋಸ್ಕರ ಅನೇಕ ಪಾಲಿಸಿಗಳನ್ನ ಮಾಡಬೇಕು. ಮಾಡಬೇಕು ಅಂದ್ರೆ ನೀವು ಶಿಕ್ಷಕರ ಪ್ರತಿನಿಧಿ ಯಾರಿರ್ತಾರೋ ಅವ್ರು ಇದನ್ನ ಸರ್ಕಾರದ ಮಟ್ಟದಲ್ಲಿ ತರಬೇಕು, ಅದಕ್ಕೆ ಹೋರಾಟ ಮಾಡಬೇಕು. ಹಾಗಾಗಿ ನನ್ನ ಪರಿವಾರ ಶಿಕ್ಷಕರ ಪರಿವಾರ, ನನ್ನ ಪರಿವಾರ. ಈ ಪರಿವಾರದಲ್ಲಿ ಒಂದು ಸಮಸ್ಯೆ ಇದೆ, ಆ ಸಮಸ್ಯೆಗೆ ನನ್ನ ಕೈಲಾದಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡೋಣ ಅಂತ ಹೇಳಿ ನಾನು ಬರ್ತಾ ಇದ್ದೀನಿ.
ಸರ್, ಇನ್ನು ಈ ಒಂದು ಎಲೆಕ್ಷನ್ ಯಾವಾಗ ಬರುತ್ತೆ, ಇದಕ್ಕೆ ಯಾರೆಲ್ಲ ವೋಟ್ ಮಾಡ್ಬೋದು, ಇದ್ರ ಬಗ್ಗೆ ಒಂದು ಒಂದು ಚಿಕ್ಕ ಒಂದು ಪರಿಚಯ ಮಾಡ್ಕೊಡೋದಾದ್ರೆ ಸರ್.
ನೋಡಿ, ಇದು ಇದು ಬೆಂಗಳೂರು ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆ ಅಂತ ನಾವು ಕರಿತೀವಿ. ಈಗ ಫೆಬ್ರವರಿ ಹದಿನಾರನೇ ತಾರೀಕು ಎಲೆಕ್ಷನ್ ಇದೆ. ಮೂವತ್ತನೇ ತಾರೀಕು, ಜನವರಿ ಮೂವತ್ತನೇ ತಾರೀಕು ಒಳಗಡೆ ನಾಮಿನೇಷನ್ ಅನ್ನ ಸಲ್ಲಿಸಬಹುದು. ಇದಕ್ಕೆ ಗೌರ್ಮೆಂಟ್ ಮತ್ತು ಪ್ರೈವೇಟ್ ಎರಡೂ ಕ್ಷೇತ್ರದ ಶಿಕ್ಷಕರು ಇದಕ್ಕೆ ಓಟನ್ನು ಮತದಾನ ಮಾಡ್ಬೋದು. ಬಟ್ ಅವರು ಇದಕ್ಕೆ ಎನ್ರೋಲ್ಮೆಂಟ್ ಆಗಿರಬೇಕು. ನಮ್ಮ ಎಲೆಕ್ಷನ್ ಕಮಿಷನ್ ಏನ್ ಮಾಡುತ್ತೆ, ಪ್ರತಿ ಸಲ ಎಲೆಕ್ಷನ್ ಟೈಮಲ್ಲಿ ಇದನ್ನ ಎನ್ರೋಲ್ಮೆಂಟ್ ಅಂತ ಮಾಡ್ತಾರೆ. ಯಾರು ಕನಿಷ್ಠ ಪಕ್ಷ ಮೂರಿಂದ ನಾಲ್ಕು ವರ್ಷ ಕಂಟಿನ್ಯೂಸ್ ಆಗಿ ಶಿಕ್ಷಕರಾಗಿರ್ತಾರೋ ಅವರು ಎಲೆಕ್ಷನ್ ಕಮಿಷನ್ ಅಲ್ಲಿ ಒಂದು ಅರ್ಜಿಯನ್ನು ತುಂಬಿ ಎನ್ರೋಲ್ಮೆಂಟ್ ಆಗಬೇಕು. ಎನ್ರೋಲ್ಮೆಂಟ್ ಆದವರು ಖಂಡಿತವಾಗ್ಲೂ ಮತದಾನ ಮಾಡ್ಬೋದು. ಬರೀ ಶಿಕ್ಷಕರು ಮಾತ್ರ ಮತದಾನ ಮಾಡ್ತಾರೆ, ಸಾಮಾನ್ಯ ನಾಗರಿಕರಿಗೆ ಎಲ್ಲೂ ಕೂಡ ಮತದಾನ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇದೊಂಥರ ವಿಶಿಷ್ಟವಾದ ಮತ್ತು ಶ್ರೇಷ್ಠವಾದಂತಹ ವಿಚಾರ. ಯಾಕೆಂದ್ರೆ ಸಂವಿಧಾನ ತಜ್ಞರಾದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಬೇರೆ ಬೇರೆ ಸಂವಿಧಾನ ತಜ್ಞರು ಶಿಕ್ಷಕರ ಕ್ಷೇತ್ರವನ್ನು ಸಂವಿಧಾನದಲ್ಲಿ ಕೊಡುವಂತ ಸಂದರ್ಭದಲ್ಲಿ ಅವರ ಆಲೋಚನೆ ಇದ್ದಿದ್ದು ಒಂದೇ, ಸಾಮಾನ್ಯ ಎಲೆಕ್ಷನ್ ಅಲ್ಲಿ ಏನಾಗ್ತದೆ, ಹದಿನೆಂಟು ವರ್ಷ ತುಂಬಿದ್ರೆ ಸಾಕು, ನಿಮಗೆ ಮತದಾನ ಮಾಡ್ಲಿಕ್ಕೆ ಒಂದು ಒಂದು ಅವಕಾಶ ಸಿಗ್ತದೆ. ಬಟ್ ಇಲ್ಲಿ ಆ ಥರ ಅಲ್ಲ, ಬರೀ ನೀವು ಶಿಕ್ಷಕರಾಗಿರ್ಬೇಕು, ಮೂವತ್ತು ವರ್ಷ ಮಿನಿಮಮ್ ನಿಮ್ಗೆ ವಯಸ್ಸಾಗಿರ್ಬೇಕು ಮತ್ತು ಒಂದು ಅರ್ಹತೆ ಅನ್ನೋದು ಇರಬೇಕು. ಅಟ್ಲೀಸ್ಟ್ ಇಲ್ಲಾದ್ರೂ ಒಂದು ಅರ್ಹತೆ ಇರುವಂಥವ್ರು, ವಿದ್ಯಾವಂತರು, ಸಮಾಜಕ್ಕೆ ದಾರಿದೀಪವಾಗುವಂಥವ್ರು ಒಳ್ಳೆ ಅಭ್ಯರ್ಥಿನ ಆಯ್ಕೆ ಮಾಡಲಿ. ಅವರು ಅಸೆಂಬ್ಲಿನಲ್ಲಿ ಒಳ್ಳೊಳ್ಳೆ ಕ್ವಶನ್ಗಳನ್ನು ರೈಸ್ ಮಾಡಲಿ, ಶಿಕ್ಷಕರ ಪರವಾಗಿ ಧ್ವನಿಯನ್ನು ಎತ್ತಲಿ, ಮತ್ತೊಂದು ಕ್ವಾಲಿಟೇಟಿವ್ ಆಗಿ ಒಂದು ಪ್ರೊಡಕ್ಟಿವ್ ಡಿಬೇಟ್ ಅನ್ನ ಆಗಲಿ. ಈಗ ಎಕ್ಸಾಂಪಲ್ ತಗೊಳ್ಳಿ, ಟ್ರಾಫಿಕ್ ಸಮಸ್ಯೆ ಬೆಂಗಳೂರಲ್ಲಿ ಎಷ್ಟಿದೆ, ಯುವಕರಿಗೆ ಎಷ್ಟು ಅನ್ಎಂಪ್ಲಾಯ್ಮೆಂಟ್ ಇದೆ, ಮತ್ತು ಟ್ಯಾಕ್ಸ್ಗಳು ಒಂದ್ರ ಮೇಲೆ ಒಂದು ಟ್ಯಾಕ್ಸ್ ಆಗ್ತಾ ಹೋಗ್ತಾ ಇದ್ದಾರೆ, ಬಡ ಜನರು ಬದುಕಲಿಕ್ಕೆ ಆಗೋದಿಲ್ಲ, ಪ್ರತಿಯೊಂದು ಪದಾರ್ಥಗಳ ದರ ಏರ್ತಾ ಇದೆ. ಎಲ್ಲಿ ಚರ್ಚೆ ಮಾಡ್ತೀವಿ ಇವೆಲ್ಲ ನಾವು? ಎಲ್ಲೂ ಚರ್ಚೆ ಆಗ್ತಿಲ್ಲ, ಬಹಳಷ್ಟು ಬೇಸರ ಆಗ್ತದೆ. ಹಾಗಾಗಿ ಸಂವಿಧಾನ ತಜ್ಞರು ಶಿಕ್ಷಕರ ಕ್ಷೇತ್ರವನ್ನು ಸೃಷ್ಟಿ ಮಾಡ್ತಾರೆ. ನೀವು ಜಗತ್ತಿಗೆ ಬೆಳಕು ಕೊಡುವಂತ ಶಿಕ್ಷಕರು, ನೀವು ಕೂಡ ಒಳ್ಳೆ ಪ್ರತಿನಿಧಿನ ಆಯ್ಕೆ ಮಾಡಿ, ನಿಮ್ಮ ಪ್ರತಿನಿಧಿ ನಿಮಗೂ ಹೋರಾಟ ಮಾಡಲಿ ಮತ್ತು ಸಮಾಜಕ್ಕೂ ಬೆಳಕಾಗಲಿ ಅಂತ ಮಾಡಿದ್ದಾರೆ. ಹಾಗಾಗಿ ನನ್ನಲ್ಲೂ ಅರ್ಹತೆ ಇದೆ, ನಾನು ಸಮಾಜಕ್ಕೆ ಒಳ್ಳೆ ಕೆಲಸ ಮಾಡಿದ್ದೀನಿ ಅಂತ ಹೇಳಿ ಅವ್ರ ಪ್ರತಿನಿಧಿಯಾಗಿ ನಾನು ಬರ್ತಾ ಇದ್ದೀನಿ.
ಸರ್, ಇನ್ನು ಈ ಒಂದು ಎಲೆಕ್ಷನ್ ಅಲ್ಲಿ ಎಷ್ಟು ಜನ ನಿಂತ್ಕೊಳ್ತಾ ಇದ್ದಾರೆ?
ಈ ಎಲೆಕ್ಷನ್ ಇನ್ನೊಂದು ಇನ್ನೊಂದು ವಿಶೇಷವಾದಂತ ಇದರಲ್ಲಿ ಬರುವಂತ ವಿಚಾರ ಅಂದ್ರೆ, ಯಾವುದೇ ರಾಜಕೀಯ ಪಕ್ಷಗಳು ಯಾರಿರ್ತಾರೋ ಅವರು ಬರೀ ಡೈರೆಕ್ಟ್ ಆಗಿ ತಮ್ಮ ಕ್ಯಾಂಡಿಡೇಟ್ಗಳನ್ನ ನಿಲ್ಸೋಂಗಿಲ್ಲ, ಬರೀ ರಾಜಕೀಯ ಪಕ್ಷಗಳ ಪ್ರಾಯೋಜಿತ ಅಭ್ಯರ್ಥಿಗಳು ಮಾತ್ರ ಬರ್ಬೋದು. ಹಾಗಾಗಿ ನೀವು E V M voting machine ಅಲ್ಲಿ ಕೂಡ ಯಾವುದೇ ರಾಜಕೀಯ ಪಕ್ಷಗಳ ಅಧಿಕೃತ ಚಿಮ್ ಚಿಹ್ನೆ ಚಿಹ್ನೆ ಕೂಡ ಹಾಕಂಗಿಲ್ಲ. ಸೊ ಇಲ್ಲಿ ಏನು ಮಾನದಂಡ, ಯಾರ ಅರ್ಹತೆ ಇದೆಯೋ, ಯಾರ ಶಿಕ್ಷಕರ ವರ್ಗದವರು, ಶಿಕ್ಷಕರಿಗೆ ಕೆಲಸ ಮಾಡಿರ್ತಾರೋ, ಶಿಕ್ಷಕರ ಬಗ್ಗೆ ಒಂದು ಒಲವಿದೆಯೋ ಅಂಥವ್ರು ಬರ್ಬೋದು. ಹಾಗಾಗಿ ರಾಜಕೀಯ ಪಕ್ಷಗಳು, ಕೆಲವು ರಾಜಕೀಯ ಪಕ್ಷಗಳು ಬೆಂಬಲಿತವಾಗಿ ಕೆಲವು ಅಭ್ಯರ್ಥಿಗಳನ್ನ ನಿಲ್ಲಿಸ್ತಾರೆ. ಅಲ್ಲಿ ನಾನು ಕೂಡ ಒಬ್ಬ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿ ನಿಲ್ತಾ ಇದ್ದೀನಿ. Because ನಾನು ಬರ್ತಿರುವಂಥದ್ದು, ನಾನು ಯಾವುದೇ ಪ್ರಬಲವಾದ ಜಾತಿ ಸಪೋರ್ಟಿಂದನೋ ಪ್ರಬಲವಾದಿಂದ ಹಣ ಸಪೋರ್ಟಿಂದ ನಾನು ಬರ್ತಾ ಇಲ್ಲ. ನಾನೊಬ್ಬ ಸಾಮಾನ್ಯ, ಸಾಮಾನ್ಯನಿಂದ ಅಸಾಮಾನ್ಯನಾಗಿ ಬೆಳೆದೆ. ನನ್ನ ನನ್ನ ನನಗೆ ಸಿಕ್ಕಿದಂಥ ಗುರುಗಳು, ಅವರ ಮಾರ್ಗದರ್ಶನ, ಅದರ ಮೇಲೆ ನಾನು ಒಬ್ಬ ಪ್ರಖ್ಯಾತ ವಕೀಲನಾಗಿ ಬೆಳೆದೆ. ಆ ಮಾರ್ಗದರ್ಶನದ ಮೇಲೆ ನಾನು ನನ್ನ ಬುದ್ಧಿಶಕ್ತಿಯಿಂದ, ನಾನು ಮಾಡಿರೋ ಸೇವೆಯಿಂದ ನಾನು ಬರ್ತಾ ಇದ್ದೀನಿ. ಈ ಸೇವೆಯನ್ನು ನಮ್ಮ ಶಿಕ್ಷಕರ ಕ್ಷೇತ್ರ ಇಡೀ ಬೆಂಗಳೂರಿಗೆ, ಇಡೀ ಇಡೀ ಕರ್ನಾಟಕಕ್ಕೆ ಒಂದು ಮೆಸೇಜನ್ನು ಕೊಡಬೇಕು. ನಾವು ಬೇರೆ ಎಲೆಕ್ಷನ್ ತರ ಜಾತಿ ಆಧಾರಿತವಾಗಿ, ದುಡ್ಡಿನ ಆಧಾರಿತವಾಗಿ ವೋಟ್ ಮಾಡೋದಿಲ್ಲ, ನಾವು ಅರ್ಹತೆ ಆಧಾರದ ವೋಟ್ ಮಾಡ್ತೀವಿ. ಯಾರಿಗ ಅರ್ಹತೆ ಇದೆಯೋ, ಯಾರು ಸಮಾಜಕ್ಕೆ ಸೇವೆ ಮಾಡಿದಾರೋ ಮತ್ತು ನಮ್ಮ ಬಗ್ಗೆ ಒಳ್ಳೆ ಆಲೋಚನೆ ಯಾರು ಇಟ್ಕೊಂಡಿದಾರೋ ಅಂಥವ್ರನ್ನ ವೋಟ್ ಮಾಡ್ತೀವಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನನಗೂ ಒಂದು ಅವಕಾಶ ಕೊಡ್ತಾರೆ ಅಂತ ನಂಬಿದ್ದೀನಿ.
ಸರ್, ಇನ್ನು ಇದರಲ್ಲಿ ಈ ಒಂದು ಎಲೆಕ್ಷನ್ ಅಲ್ಲಿ ಗೆದ್ರೆ ನೀವು ಇದರಲ್ಲಿ ಏನೇನು ಮಾಡ್ಬೇಕು ಅನ್ಕೊಂಡಿದ್ದೀರಿ, ಏನೇನು ಒಂದಷ್ಟು ಕನಸುಗಳಿರುತ್ತೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ಶಿಕ್ಷಕರಿಗೆ ಆಗ್ಲೇ ಹೇಳ್ದಂಗೆ ನಾನು ಈಗಲೂ ಕೂಡ ಅನೇಕ ಸಮಸ್ಯೆಗಳು ಹಾಗೆ ಉಳ್ಕೊಂಡಿದೆ. ಅವ್ರ ಮನೇಲಿ ಏನಾದರೂ ಮೆಡಿಕಲ್ ಸಮಸ್ಯೆ ಬಂತು ಹಿರಿಯರಿಗೆ ಅಥವಾ ಮಕ್ಕಳಿಗೆ ಮೆಡಿಕಲ್ ಸಮಸ್ಯೆ ಬಂದಾಗ ಅವ್ರು ಒಳ್ಳೆ ಹಾಸ್ಪಿಟಲ್ಗೆ ಹೋಗಿ ಟ್ರೀಟ್ಮೆಂಟ್ ತಗೋಬೇಕು ಅಂದ್ರೆ ಬಹಳಷ್ಟು ಲಕ್ಷಾಂತರ ರೂಪಾಯಿ ಖರ್ಚಾಗ್ತದೆ. ಅವ್ರಿಗೊಂದು ಸಬ್ಸಿಡೈಸ್ಡ್ ಒಂದು ಟ್ರೀಟ್ಮೆಂಟ್ ಸಿಗೋದಿಲ್ಲ. ಹಾಗಾಗಿ ಅವ್ರಿಗೊಂದು ಹೆಲ್ತ್ ಇನ್ಶೂರೆನ್ಸ್ ಮತ್ತು ಒಂದು ಹೆಲ್ತ್ ಕಾರ್ಡನ್ನು ಮಾಡಿಸ್ಬೇಕು. ಎರಡನೇದು, ಶಿಕ್ಷಕರ ಮಕ್ಕಳು ಒಂದು ಪಕ್ಷ ಉನ್ನತವಾದಂಥ ವ್ಯಾಸಂಗ ಮಾಡಬೇಕು ಅನ್ನೋದಾದ್ರೆ ಅವ್ರಿಗೊಂದು ಸ್ಕಾಲರ್ಶಿಪ್ ಸ್ಕೀಮ್ಸ್ಗಳನ್ನು ಸಿಗಬೇಕು. ಅದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಅನೇಕ ಸ್ಕಾಲರ್ಶಿಪ್ ಸ್ಕೀಮ್ಸ್ಗಳಿದೆ, ಅದರ ಅಡಿನಲ್ಲಿ ಅವ್ರಿಗೂ ಸಿಗಬೇಕು. ಮೂರನೇದು, ಶಿಕ್ಷಕರು ಕೂಡ ಒಂದು ಲೋನ್ ಸಿಗಬೇಕು. ಅವರು ಒಂದು ಮನೆ ಕಟ್ಟಬೇಕು, ಒಂದು ಸಣ್ಣ ಗಾಡಿ ತಗೋಬೇಕು ಅಂದ್ರೂ ಕೂಡ ಅವರ ಜೀವನದ ಇಂಪ್ರೂವ್ಮೆಂಟ್ಗೆ ಏನ್ ಮಾಡಬೇಕು, ನಮ್ಮದೇ ಒಂದು ಶಿಕ್ಷಕರ ಒಂದು ಬ್ಯಾಂಕನ್ನು ಸೃಷ್ಟಿ ಮಾಡಿಕೊಂಡು ಅವರಿಗೆ ಕಮ್ಮಿ ಬಡ್ಡಿ ದರದಲ್ಲಿ, ಕಮ್ಮಿ ಫಾರ್ಮ್ಯಾಲಿಟೀಸ್ ಅಲ್ಲಿ ಅತಿ ತ್ವರಿತವಾಗಿ ಒಂದು ಲೋನನ್ನು ಸಿಗಬೇಕು. ಮತ್ತು ಶಿಕ್ಷಕರು ಕೂಡ ಎಷ್ಟು ಅತಿಥಿ ಶಿಕ್ಷಕರಿದ್ದಾರೆ, ಅವರು ಎಂಟು ಸಾವಿರ ಹತ್ತು ಸಾವಿರದಲ್ಲಿ ಕೆಲಸ ಮಾಡ್ತಾರೆ, ಅವ್ರ ಪೇಮೆಂಟ್ ಬಹಳಷ್ಟು ಕಮ್ಮಿ ಇರ್ತದೆ, ಅದನ್ನು ಇಂಪ್ರೂವ್ಮೆಂಟ್ ಮಾಡಬೇಕು. ಇವೆಲ್ಲ ವಿಚಾರಗಳನ್ನು ಇಟ್ಕೊಂಡಿದ್ದೀನಿ. ಮತ್ತು ಶಿಕ್ಷಕರು ಕೂಡ ಮೆಟ್ರೋನಲ್ಲೂ ಕೂಡ ಅವ್ರಿಗೂ ಒಂದು ಡಿಸ್ಕೌಂಟೆಡ್ ರೇಟಲ್ಲಿ ಅವ್ರಿಗೊಂದು ಪಾಸ್ ಸೌಲಭ್ಯ ಸಿಗಬೇಕು. ಶಿಕ್ಷಕರು ಇಡೀ ತಮ್ಮ ಜೀವನ ಫುಲ್ಲು ಸರ್ಕಾರದಲ್ಲಿ ಕೆಲಸ ಮಾಡಿಕೊಂಡು, ಅದು ವಿಶೇಷವಾಗಿ ನಾನು ಹೇಳಬೇಕು ಅಂದ್ರೆ ಮಹಿಳಾ ಶಿಕ್ಷಕರು, ಮಹಿಳಾ ಶಿಕ್ಷಕರ ಕೆಲಸ ಮತ್ತು ತ್ಯಾಗ ತುಂಬಾ ದೊಡ್ಡದು. ಅವರು ಮನೆಯಲ್ಲೂ ಕೂಡ ನಿಭಾಯಿಸ್ಕೊಂಡು, ಅವರು ಮನೆಯಲ್ಲೂ ಕೂಡ ತಾಯಿಯಾಗಿ, ಹೆಂಡತಿಯಾಗಿ, ಮಗಳಾಗಿ ಮನೆಯಲ್ಲೂ ಕೂಡ ನಿಭಾಯಿಸ್ಕೊಂಡು, ಅಲ್ಲಿ ಸ್ಕೂಲ್ಗೂ ಬಂದು ಸ್ಕೂಲಲ್ಲೂ ಕೂಡ ಪಾಠ ಮಾಡಿ, ಅಲ್ಲೂ ಕೂಡ ಐದು ಗಂಟೆ ಆರು ಗಂಟೆವರೆಗೆ ಕೆಲಸ ಮಾಡಿ, ಮತ್ತೆ ಬಸ್ ಹಿಡ್ಕೊಂಡು ಹೋಗಿ ಮನೆಯಲ್ಲಿ ನಿಭಾಯಿಸ್ಕೊಂಡು ಇಡೀ ಸಮಾಜಕ್ಕೆ ಕಣ್ಣಾಗಿರುವಂಥ ಮಹಿಳಾ ಶಿಕ್ಷಕರು ನಾವು ಎಷ್ಟು ಅಭಿನ ಅಭಿ ಅಭಿನಂದನೆ ಸಲ್ಲಿಸಿದ್ರು ಕಮ್ಮಿನೇ. ಆ ಮಹಿಳಾ ಶಿಕ್ಷಕರ ಪರವಾಗಿ ವಿಶೇಷವಾಗಿ ಒಂದು ಸ್ಪೆಷಲ್ ಹೌಸಿಂಗ್ ಸ್ಕೀಮನ್ನು ಮಾಡಬೇಕು. ಯಾರ್ಯಾರಿಗೆ ಕಮ್ಮಿ ಅವ್ರಿಗೆ ಫೈನಾನ್ಷಿಯಲ್ ಕಂಡೀಷನ್ ಕಮ್ಮಿ ಇರುತ್ತೋ ಅವ್ರಿಗೆ ಕಮ್ಮಿ ಕಮ್ಮಿ ದರದಲ್ಲಿ ಒಂದು ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಮನೆಗಳು ಅವ್ರಿಗೂ ಸ್ವಂತ ಮನೆ ಸಿಗುವಂತಾಗಬೇಕು. ಬೆಂಗಳೂರಿನಲ್ಲಿ ಬಾಡಿಗೆ ಮನೆಯಲ್ಲಿರೋರ್ಗೂ ಕೂಡ ಸ್ವಂತ ಸೂರು ಸಿಗಬೇಕು, ಅದನ್ನು ಕೂಡ ಅಸೆಂಬ್ಲಿಯಲ್ಲಿ ಚರ್ಚೆ ಆಗಬೇಕು. ಎಲ್ಲರಿಗೂ ನೀವು ರಿಸರ್ವೇಷನ್ ಅನ್ನು ಕೊಡ್ತೀರಲ್ಲ, ಬೇರೆ ಬೇರೆ ವರ್ಗದವರು ರಿಸರ್ವೇಷನ್ ಕೊಡ್ತೀರಿ, ಶಿಕ್ಷಕರಿಗೂ ಒಂದು ವರ್ಗನ ಕ್ರಿಯೇಟ್ ಮಾಡಿ, ಶಿಕ್ಷಕರಲ್ಲಿ ಯಾರು ಅತಿ ಕಡು ಬಡವರಿದ್ದಾರೋ ಅವ್ರಿಗೂ ಒಂದು ಕಮ್ಮಿ ದರದಲ್ಲಿ ಒಂದು ಮನೆ ಸಿಗಬೇಕು. ಇವೆಲ್ಲ ಆಲೋಚನೆ ಇಟ್ಕೊಂಡು ಬರ್ತಾ ಇದ್ದೀನಿ. ಶಿಕ್ಷಕರ ಆಶೀರ್ವಾದ ಖಂಡಿತ ಸಿಗುತ್ತೆ ಅಂತ ನಾನು ಈ ಸರಿ ಭಾವಿಸಿದ್ದೀನಿ.
ಸರ್, ಸೂಪರ್ ಸರ್. ನಿಜವಾಗ್ಲೂ ಆ, ನೀವೇನು ಸಮಾಜಕ್ಕೆ ಮಾಡ್ಬೇಕು ಅನ್ಕೊಂಡಿದ್ದೀರ ಅಥವಾ teacher ವರ್ಗಕ್ಕೆ ಒಂದು ಏನೋ ಒಂದು ಕೆಲಸ ಮಾಡ್ಬೇಕು ಅನ್ಕೊಂಡಿದ್ದೀರೋ, ಅದು ನಿಜವಾಗ್ಲೂ ಅದ್ಭುತವಾದಂಥ ಕೆಲಸ ಅದು.